ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸುಜಾತ. ಸೊ ಇತ್ತೀಚೆಗೆ ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಸೊ ಆಗ ನಮಗೋಸ್ಕರ ನಮ್ಮಮ್ಮ ಬಿಸಿ ಬಿಸಿಯಾದ ಕಜ್ಜಾಯನ ಮಾಡಿ ನಮಗೆ, ನನ್ನ ಮಕ್ಕಳಿಗೆ ಎಲ್ಲನೂ ಕೊಡಬೇಕು ಅಂತ ಮಾಡ್ತಾಯಿದ್ರು. ಸೊ ನನಗೊಂದು ಯೋಚನೆ ಬಂತು, ಯಾಕೆ ನಾನು ಇದನ್ನು ರೆಕಾರ್ಡ್ ಮಾಡಬಾರ್ದು ಅಂತ. ಸೊ ಹಾಗಾಗಿ ರೆಕಾರ್ಡ್ ಮಾಡಿದ್ದು. ತುಂಬ ಕ್ರಿಸ್ಪಿಯಾಗಿ, ಟೇಸ್ಟಿಯಾಗಿ, ಸಖತ್ತಾಗಿ ಬಂದಿದೆ. ಸೊ ಯಾವ ಥರ ಮಾಡೋದು, ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಈ ಅಕ್ಕಿ ಏನು ಕಾಣ್ತಾ ಇದೆ, ಇದನ್ನು ಹಾಫ್ ಡೇ ನಾವು ನೀರಲ್ಲಿ ನೆನೆ ಇಡಬೇಕು. ಇನ್ನು ನೆಕ್ಸ್ಟ್ ಉಳಿದಿರೋದು ಈ ಥರ ಒಂದು ಜರಡಿ ತೊಗೊಂಡು ಮೇಲೆ ಬಟ್ಟೆ ಹಾಕಿ ಆ ಪೂರ್ತಿ ಅಕ್ಕಿನ ಅದೇ ಬಟ್ಟೆನಲ್ಲಿ ಶೋಧಿಸ್ಕೋಬೇಕು. ಶೋಧಿಸ್ಕೊಂಡು ಆ ಅಕ್ಕಿ ಏನು ಬಟ್ಟೆ ಮೇಲೆ ಉಳಿದಿರುತ್ತಲ್ಲ, ಅದೇ ಥರನೇ ನಾವು ಫುಲ್ ನೈಟ್ ಅದನ್ನು ಇಡಬೇಕು. ಇಟ್ಟು ನೆಕ್ಸ್ಟ್ ಡೇ ಆ ಅಕ್ಕಿ ತೊಗೊಂಡು ಅದು ಆರಿರುತ್ತೆ. ಸೊ ಮಾಯಿಶ್ಚರ್ ಸ್ವಲ್ಪ ಖಾಲಿ ಹೋಗಿರುತ್ತೆ. ಸೊ ಅದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಅದರಲ್ಲೇ ಒಂದು ನಾಲ್ಕೈದು ಏಲಕ್ಕಿನೂ ಹಾಕ್ಕೊಂಡು ಈ ಥರ ನಾವು ಜರಡಿನಲ್ಲಿ ಹಾಕ್ಕೊಂಡು ಸ್ವಲ್ಪ, ಅಂದರೆ ಇನ್ನೂ ಮಿಕ್ಸಿಗೆ ಗ್ರೈಂಡ್ ಆಗಬೇಕಾಗಿರೋದನ್ನು ತೆಕ್ಕೊಂಡು ನೀಟಾಗಿ ಶೋಧಿಸ್ಕೊಂಡಿರೋದನ್ನು ಕೆಳಗಡೆ ತೊಗೋಬೇಕು. ಸೊ ಈ ಥರ ಜರಡಿನಲ್ಲಿ ನಾವು ಮಾಡಿಕೊಂಡು ಆ ಏನು ನೀಟಾಗಿ ಬಂದಿರೋವಂಥ ಪೌಡರ್ ಇರುತ್ತಲ್ಲ, ಅದನ್ನು ಒಂದು ಪಾತ್ರೆನಲ್ಲಿ ಹಿಂಗೆ ಹಾಕ್ಕೊಂಡು ಸ್ವಲ್ಪ ಸೈಡಿಗೆ ಎತ್ತಿಡಬೇಕು. Because ಅದು ಸ್ವಲ್ಪ ಬಿಸಿ ಇರುತ್ತೆ, ಅದನ್ನು ಸ್ವಲ್ಪ ಸೈಡಿಗೆ ಎತ್ತಿಡಬೇಕು. ಇನ್ನು ನೆಕ್ಸ್ಟ್ ಏನಂದರೆ, ಈ ಥರ ಬೆಲ್ಲ ನಾವು ಯಾವುದ್ರದ್ದು ಅಳತೆನಲ್ಲಿ ಅಕ್ಕಿ ತೊಗೊಂಡಿರ್ತೀವೋ, ನಿಮಗೆ ಎಷ್ಟು ಸ್ವೀಟಿಗೆ ಹೆಚ್ಚು ಕಡಿಮೆ ಆಗಂಗೆ ನೀವು ಅಡ್ಜಸ್ಟ್ಮೆಂಟ್ ಮೇಲೆ ಸ್ವೀಟ್ ಬೆಲ್ಲನ ತೊಗೊಂಡು ಈ ಥರ ಪಾಕಕ್ಕೆ ಇಡಬೇಕು. ಒಂದು ಸ್ವಲ್ಪನೇ ಸ್ವಲ್ಪ ನೀರು ಆ್ಯಡ್ ಮಾಡಿ ಈ ಥರ ಬೆಲ್ಲದ ಪಾಕಕ್ಕೆ ಇಡಬೇಕು. ಸೊ ಅದು ನೀಟಾಗಿ ಪಾಕ ಬರೋವರೆಗೂ ನಾವು ಕಾಯಬೇಕು. ಸೊ ಫಸ್ಟ್ ಟೈಮ್ ನಾವು ನೋಡಿದ್ವಿ, ನಮಗಷ್ಟು ಚೆನ್ನಾಗಿ ಬರಲಿಲ್ಲ. ಸೊ ಅದಕ್ಕೇ ವೆಯ್ಟ್ ಮಾಡಿ ಮತ್ತು ನೆಕ್ಸ್ಟ್ ಟೈಮ್ ಪಾಕ ಬರೋವರೆಗೂ ತಡೆದ್ಬಿಟ್ಟು ನೋಡಿದಾಗ ಈ ಥರ ಈ ಥರ ನೀಟಾಗಿ ರೌಂಡಾಗಿ ಬರಬೇಕು. ಸೊ ರೌಂಡಾಗಿ ನಮಗೆ ಪಾಕ ಬಂತು. ಬಂದು ಆದಮೇಲೆ ನಾವು ಓಕೆ, ಇದು ರೆಡಿ ಇದೆ ಅಂತಂದು ಆವಾಗ ನೋಡಿ ಈ ಥರ ರೌಂಡಾಗಿ ಬರಬೇಕು. ನೀಟಾಗಿ ರೌಂಡ್ ಮಾಡಿದರೆ ಗಟ್ಟಿ ಆಗುತ್ತೆ ಅದು. ಹೊರಗಡೆ ಬಂದ ತಕ್ಷಣ ಕೈಯಿಂದ ಹಿಡಿದ್ರೆ ಗಟ್ಟಿ ಅನಿಸುತ್ತೆ. ಸೊ ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಿ ಪಾಕ ಬಂದಾದಮೇಲೆ ಆ ರುಬ್ಕೊಂಡಿರುವಂಥದ್ದು ಅಕ್ಕಿ ಹಿಟ್ಟು ಏನಿರುತ್ತೋ ಅದನ್ನು ನಾವು ಸ್ವಲ್ಪ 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 ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಪಾಕದಲ್ಲಿ ಅದೇ ಬೆಲ್ಲಕ್ಕೇ ಈ ಥರ ಮಿಕ್ಸ್ ಮಾಡಬೇಕು. ಚೂರೂ ಗಂಟಿರಬಾರ್ದು. ಆ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊತ ನಾವು ಮಿಕ್ಸ್ ಮಾಡ್ತಾನೆ ಹೋಗಬೇಕು. ಸೊ ಏಲಕ್ಕಿ ಹಾಕಿರ್ತೀವಲ್ಲ, ಸೊ ಆ ಫ್ಲೇವರು, ಬೆಲ್ಲ ಫ್ಲೇವರು, ಆಮೇಲೆ ಇದು ಫುಲ್ಲು ಮನೆಯದ್ದು ಮನೆ ಫುಲ್ ಅರೋಮಾ ಎಷ್ಟು ಚೆನ್ನಾಗಿರುತ್ತಂದರೆ ಆ ವಾಸನೆ ನೀವು ಘಮ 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 ಅಂತಿರುತ್ತೆ. ಏನೋ ಒಂದು ಹಬ್ಬದ ವಾತಾವರಣನೇ ಬಂದುಬಿಡುತ್ತೆ ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ. ಸೊ ಅಷ್ಟು ನೀಟಾಗಿ ಲಾಸ್ಟಿಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೆ ಈ ಥರ ಬರುತ್ತೆ. ಸೊ ಅದೇ ಮೈಲ್ಡ್ ಬಿಸಿ ಇದರಲ್ಲಿ ಕೆಳಗಡೆ ಇದರಲ್ಲಿನೇ ಗ್ಯಾಸ್ ಆನ್ ಇಟ್ಟು ಸೊ ಈ ಥರ ತಿರುಗಿಸ್ತಾ ಇರಬೇಕು. ನಮಗೊಂದು ಇದು ಸಿಗುತ್ತೆ, ಹದ ಸಿಗುತ್ತೆ. ಸೊ ಸಿಕ್ಕಾದ್ಮೇಲೆ.
ಅದು ಸಿಕ್ಕಿರೋ ಮಿಕ್ಸ್ಚರಿಂದೇ ಒಂದೊಂದು ರೌಂಡ್ ರೌಂಡ್ ಮಾಡಿಕೊಂಡು ಈ ಥರ ಬಾಲ್ಸ್ ಮಾಡ್ಕೋಬೇಕು. ಅಂದರೆ ನಮಗೆ ಎಷ್ಟು ಯಾವ ಶೇಪ್ ಬೇಕು, ಎಷ್ಟು ಬೇಕು ಅಂತ ಅಷ್ಟು ಚಿಕ್ಕದಾಗಿ ಬಾಲ್ಸ್ ಮಾಡ್ಕೊಂಡಾದಮೇಲೆ ಅದನ್ನೇ ಸ್ವಲ್ಪ ತಟ್ಟಿಬಿಟ್ಟು ಅದಕ್ಕೆ ಹಿಂದೆ ಮುಂದೆ ಎಳ್ಳು ಹಚ್ಚಬೇಕು. ಎಳ್ಳು ಹಚ್ಚಿ ಈ ಥರ ಎಣ್ಣೆಯಲ್ಲಿ ಬಿಟ್ಟಾಗ ಅದು ನೀವು ಹಾಕಿ ಹಾಕ್ತಾನೆ ಉಬ್ಬಿ ಬಿಡುತ್ತೆ, ಅಂದರೆ ಸ್ವಲ್ಪ ಪೂರಿ ಥರ ಬಂದುಬಿಡುತ್ತೆ. ಸೊ ನೋಡಿ ಇಲ್ಲಿ ಹಾಕ್ತಾ ಇದ್ದಾರಲ್ಲೇ ಅಮ್ಮ. ಸೊ ಈ ಥರ ಹಿಂದೆ ಮುಂದೆ ಎಳ್ಳನ್ನು ಹಚ್ಚಬೇಕು. ಹಚ್ಚಿಬಿಟ್ಟು ಒತ್ತಬೇಕದು. ಒತ್ತಿದ್ರೆ ಎಳ್ಳು ನೀಟಾಗಿ ಕೂಡುತ್ತೆ. ಅದಾದಮೇಲೆ ನಾವು ಆಯಿಲಿಗೆ ಹಾಕಬೇಕು. ಹಾಕಿದಾಗ ನಿಮ್ಗೆ ಹೆಂಗಾಗುತ್ತೆ, ಪೂರಿ ಯಾವ ಥರ ಬರುತ್ತಲ್ಲ ಅದೇ ಥರನೇ ಉಬ್ಬಿ ಬಿಡುತ್ತೆ ಆಗಲೇ. ಸೊ ಆ ಥರ ಬಂತು ಅಂದ್ಕೊಳ್ಳಿ, ನೀವು ಮಾಡಿರೋದು ಕಜ್ಜಾಯದ್ದು ಹದ ಪ್ಲಸ್ ನೀವು ಏನೇನು ಇಷ್ಟೊತ್ತು ಪ್ರೊಸೀಜರ್ ಆಗಿರಲಿ, ಅಕ್ಕಿ ನೆನೆ ಇಡೋದ್ರಿಂದ ಪ್ರತಿಯೊಂದೂ ಚೆನ್ನಾಗಾಗಿದೆ ಅಂತ ಅರ್ಥ. ನೀಟಾಗಿ ಉಬ್ಬಿ ಬರುತ್ತೆ, ಅದು ಆಗಲೇ ತೇಲ್ಬಿಡುತ್ತೆ. ಸೊ ಹಾಗಾಗಿದೆ ಅಂತಂದರೆ ನೀವೆಲ್ಲ ಮಾಡ್ತಿರೋದು ಕರೆಕ್ಟಾಗಿ ಮಾಡಿದ್ದೀರಾ ಆ್ಯಂಡ್ ಎವ್ರಿಥಿಂಗ್ is perfect ಅಂತ ಅರ್ಥ. ಸೊ ಅದಾದಮೇಲೆ ನಿಮಗೆ ಫುಲ್ ಕ್ರಿಸ್ಪಿ ಆಗಿರುವಂಥ ಅದು ಪೂರ್ತಿ ಕಜ್ಜಾಯ ರೆಡಿ ಆದಂಗೆ. ಸೊ ಇದು ಎಳ್ಳೆಲ್ಲ ಸ್ವಲ್ಪ ಹಾಗೆ ಹೊರಗಡೆ ಬರ್ತಾ ಇರುತ್ತೆ. ಆದಷ್ಟು ನೀವು ಬೇಕಂದರೆ ಕಂಪ್ಲೀಟ್ ಆ ಮಿಕ್ಸ್ಚರ್ ಏನಿರುತ್ತಲ್ಲ, ಹಿಟ್ಟು ಎಲ್ಲ ಪಾಕ ಕಾಸಿ ಹಾಕಿ ಎಲ್ ಅಕ್ಕಿದು ಮಿಕ್ಸ್ಚರ್ ಹಾಕಿರ್ತೀರಲ್ಲ, ಸೊ ಅವಾಗೇನೆ ಎಳ್ಳು ಹಾಕಿ ನೀವು ತಿರ್ಗಿಸ್ಬೋದು. ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಬಟ್ ಈ ಥರ ಮಾಡಿದರೆ ಸ್ವಲ್ಪ ಟೇಸ್ಟ್ ರುಚಿ ಜಾಸ್ತಿಯಾಗಿ ಬರುತ್ತೆ. ಸೊ ನೋಡಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಯಾವ ಥರ ಟೇಸ್ಟ್ ಅನಿಸುತ್ತೆ ಆ ಥರ ನೀವು ಕಂಟಿನ್ಯೂ ಮಾಡ್ಕೋಬೋದು. ಸೊ ಅಷ್ಟೆಲ್ಲ ಮಾಡಿ ಆದಮೇಲೆ ನಿಮ್ಮ ಹತ್ರ ರುಚಿ ರುಚಿಯಾಗಿರುವಂಥ ತುಂಬ ಟೇಸ್ಟಿಯಾಗಿರುವಂಥ ಕಜ್ಜಾಯ ರೆಡಿಯಾಗಿ ನಿಮ್ಮ ಕಣ್ಮುಂದೆ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನಮ್ಮಮ್ಮ ನಮಗೆ ಮಾಡಿಕೊಟ್ಟಿರುವಂಥ ಸ್ವೀಟ್ ಆ್ಯಂಡ್ ಪ್ರೊಸೀಜರ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನೀವೂ ಒಂದು ಸಲ ಇದನ್ನು ಮಾಡಿ ನೋಡಿ. I hope ನಾನು ಮಾಡಿರುವಂಥ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ.